ಏಕನಾಥ ಹೊಲದಲ್ಲಿ ನಡ್ಕೊಂಡ್ ಬರ್ತಾ ಇದ್ದ. ಕೂಲಿ ಜನಗಳು ಹೊಲದಲ್ಲಿ ಕೂಲಿ ಕೆಲಸವನ್ನು ಮಾಡ್ಕೊಂಡು ಏಕನಾಥನನ್ನು ನೋಡಿ ನಮಸ್ಕಾರ ಮಾಡ್ತಾ ಇದ್ರು. ಅಯ್ಯ ನಮಸ್ಕಾರ, ಅಯ್ಯ ನಮಸ್ಕಾರ. ಹೀಗೆ ನಮಸ್ಕಾರ ಮಾಡ್ತಾ ಇದ್ದಾಗ ಏಕನಾಥ ಅವರಿಗೆ ನಮಸ್ಕಾರವನ್ನು ಮಾಡಿ ಹೊಲದಲ್ಲಿ ಒಂದು ಮರದ ಕೆಳಗೆ ಬಂದು ಕೂತ. ಇವತ್ತು ಶನಿವಾರ ಅಲ್ವಾ, ಬಂಡ್ರೋ, ನಿಮ್ಮ ಲೆಕ್ಕ ಏನಿದೆ ಅಂತ ನೋಡಿ ನಿಮ್ಗೆ ಸಂಬಳ ಕೊಡ್ತೀನಿ ಬನ್ನಿ. ಕೂಲಿ ಜನರು ಸಾಲಾಗಿ ಬಂದು ಸಾಲಿನಲ್ಲಿ ನಿಂತ್ರು. ಸೋಮು, ನೀನು 10 ದಿನ ಕೆಲಸ ಮಾಡಿದೀಯ. ರಂಗ, ನಿಂದು 7 ದಿನ. ಏ ಕಿಟ್ಟಿ, ನಿನ್ನ ಹೆಂಡತಿನ ಅವಳ ತವರು ಮನೆಗೆ ಬಿಡಕ್ಕೋಗಿದ್ದಲ್ಲ, ನಿಂದು 4 ದಿನ. ಹೀಗೆ ಎಲ್ಲರಿಗೆ ಹಣವನ್ನು ಕೊಡ್ತಾ ಇದ್ದ. ತಗೊಳ್ಳಿ ತಗೊಳ್ಳಿ ಅಂತ ಜೋರಾಗಿ ಬೊಬ್ಬೆ ಹಾಕೊಂಡು ಹೇಳ್ತಾ ಇದ್ದ. ಅವನು ನಿಜವಾಗ್ಲೂ ಮನೆಯ ಹೊರಗಡೆ ಇರುವ ಮಂಚದ ಮೇಲೆ ಮಲಗಿದ್ದ. ರಂಗೋಲಿಯನ್ನು ಹಾಕ್ತಾ ಇದ್ದ ಅವನ ಹೆಂಡತಿ ಸುಗುಣ ನೀರನ್ನು ಹಾಕಿದ್ಲು. ಏಕನಾಥಂ ದಿಢೀರಂತ ಎದ್ದು ಕೂತ. ಅದೆಲ್ಲ ಕನ್ಸು ಅಂತ ಏಕನಾಥನಿಗೆ ಆವಾಗ್ಲೇ ಅರ್ಥ ಆಗಿದ್ದು. ಏನೇ ಚಿನ್ನದಂತಹ ಕನ್ಸುನ ಕೆಡ್ಸ್ಬಿಟ್ಟೆಲ್ಲ ಕಣೇ, ಹಾಗೆ ಹೇಳಿ ಮಂಚದಿಂದ ಎದ್ದು ಕೂತ. ಏನೋ ಅದು ಚಿನ್ನದಂತಹ ಕನ್ಸು. ನಾನು ಜಮೀನ್ದಾರರಾಗಿ ಎಲ್ಲರಿಗೂ ಕೂಲಿ ಹಣವನ್ನು ಕೊಡ್ತಾ ಇದ್ದೀನಿ. ಹಗಲ್ ಕನ್ಸು ಕಂಡ್ರೆ ಅದು ನೆನ್ಸಾಗುತ್ತಾ? ಹಾಗಾದ್ರೆ ರಾತ್ರಿ ಕನ್ಸು ಕಂಡ್ರೆ ನೆನಸಾಗುತ್ತಾ? ಆ ಮತ್ತೆ ಹೇಳಿ, ನಾನ್ ಕೇಳಿ ನಗ್ತೀನಿ. ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮಾತ್ರ ಜಮೀನ್ದಾರರಾಗೋದು. ಶ್ರೀ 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 ಕೃಷ್ಣಸ್ವಾಮೀಜಿ ಹೇಳಿದ್ರಲ್ವಾ, ನಂದು ಅದೃಷ್ಟದ ಜಾತಕ ಅಂತ, ಒಂದಲ್ಲ ಒಂದಿನ ನಾನು ಜಮೀನ್ದಾರರಾಗ್ತೀನಿ. ನಮ್ಮ ಜೀವನ ನಮ್ಮ ಕೈಯಲ್ಲಿದೆ ಹೊರತು ನಮ್ಮ ಕೈಯಲ್ಲಿರುವ ರೇಖೆಯಲ್ಲಿ ಅಲ್ಲ ರೀ. ಏಯ್ ಮುಚ್ಚುಬಾಯಿ, ಕೈ ರೇಖೆಯಲ್ಲಿ ಜೀವನದ ರೇಖೆನೇ ಇರುತ್ತೆ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ಹೀಗೆ ಸುವರ್ಣ ತನ್ನ ಗಂಡನನ್ನು ಹೇಗೆ ಬದಲಾಯಿಸೋದು ಅಂತ ತಲೆಗೆ ತಟ್ಕೊಂಡ್ಲು. ಏಕನಾಥ ಬೇವಿನ ಕಡ್ಡಿಯಿಂದ ಹಲ್ಲನ್ನು ಉಜ್ಜಿ ಈರುಳ್ಳಿ ನೆಂಚ್ಕೊಂಡು ಗಂಜಿ ಕುಡಿತಾ ಇದ್ದ. ಆನಂತರ ಆಲದ ಮರದ ಕೆಳಗೆ ಹೋಗಿ ತನ್ನ ಗೆಳೆಯರ ಜೊತೆ ಮಾತಾಡ್ತಾ ಇದ್ದ. ಆ ನಂತರ ಮನೆಗೆ ಬಂದು ಚೆನ್ನಾಗಿ ಊಟ ಮಾಡಿ ನಿದ್ರೆ ಮಾಡಿ ಮತ್ತೆ ಪುನಃ ಸಂಜೆ ಎದ್ದು ರಸ್ತೆಯಲ್ಲಿ ಹೋಗುವ ಬರೋರನ್ನು ನೋಡಿ ಕತೆಯನ್ನು ಮಾತಾಡ್ತಾ ಇದ್ದ. ಇದನ್ನು ನೋಡ್ತಾ ಇರುವ ಅಪೂರ್ಣನಿಗೆ ತುಂಬಾನೇ ಕೋಪ ಬಂತು. ಒಂದು ದಿನ ತನ್ನ ಗಂಡ ಕೂತ್ಕೊಂಡು ಊಟ ಮಾಡ್ತಾ ಇರುವಾಗ ಪ್ರೀತಿಯಿಂದ ಪಕ್ಕದಲ್ಲೇ ಕೂತು ಹೀಗೆ ಹೇಳಿದ್ಲು, ಏನ್ರಿ ಕನ್ಸು ಕಾಣ್ತಾ ಇದ್ರೆ ಜಮೀನ್ದಾರರಾಗೋದಿಲ್ಲ ರೀ, ಕಷ್ಟಪಟ್ಟು ಕೆಲ್ಸ ಮಾಡ್ರಿ, ನೀವು ಬೇಗ ಜಮೀನ್ದಾರರಾಗ್ತೀರಾ. ಜಮೀನ್ದಾರರು ಕೂಲಿ ಕೆಲ್ಸ ಮಾಡಿದ್ರೆ ನೋಡಕ್ ಚೆನ್ನಾಗಿರುತ್ತಾ? ಕೂಲಿ ಕೆಲ್ಸ ಮಾತ್ರ ಅಲ್ಲ ರೀ, ಯಾವ ಕೆಲ್ಸ ಕಷ್ಟಪಟ್ಟು ಮಾಡಿದ್ರು ಕೂಡ ಜಮೀನ್ದಾರರಾಗ್ತಾರೆ. ಆದ್ರೆ ಹಗಲ್ ಕನ್ಸು ಕಾಣ್ತಾ ಇದ್ರೆ ಜಮೀನ್ದಾರರಾಗಲ್ಲ. ನನಗೆ ಯಾವಾಗ ಏನ್ ಮಾಡ್ಬೇಕು ಅಂತ ಚೆನ್ನಾಗ್ ಗೊತ್ತು. ಅದಲ್ಲ ರೀ. ಏ ಬಾಯಿ ಮುಚ್ಚು. ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟೋದ.
ಅಪೂರ್ಣನಿಗೆ ತನ್ನ ಗಂಡ ಬದಲಾಗೋದಿಲ್ಲ ಅಂತ ಚೆನ್ನಾಗಿ ಗೊತ್ತಾಯ್ತು. ಏಕನಾಥ ಮಾತ್ರ ಏನು ಮಾತನಾಡದೆ ಸ್ವಾಮೀಜಿಯ ಬಳಿ ಹೋದ. ಏಕನಾಥ, ಏನು ಈ ಸಮಯದಲ್ಲಿ ಬಂದಿದ್ಯಾ ಅಲ್ಲ? ಸ್ವಾಮಿ, ನಾನು ಎಷ್ಟೋ ವರ್ಷಗಳಿಂದ ನೋಡ್ತಾ ಇದ್ದೀನಿ, ನಾನು ಯಾವಾಗ ಜಮೀನ್ದಾರರಾಗೋದು? ಆಯ್ತೀಯಪ್ಪ, ನೀನು ಖಂಡಿತವಾಗಿ ಜಮೀನ್ದಾರರಾಯ್ತೀಯ. ಎಲ್ಲದಕ್ಕೂ ಕಾಲ ಬರ್ಬೇಕಲ್ವಾ? ಇವತ್ತು ತುಂಬಿದ ಹುಣ್ಣಿಮೆ. ಇವತ್ತು ನೀನು ಕಬ್ಬಿನ ತೋಟದಲ್ಲಿ ಕೂತು ಧ್ಯಾನ ಮಾಡು. ಹೌದಾ? ಹಾಗಾದ್ರೆ ಇವಾಗ್ಲೇ ಹೋಗಿ ಧ್ಯಾನ ಮಾಡ್ತೀನಿ ಸ್ವಾಮಿ. ಹಾಗೆ ಹೇಳಿ ಸಂತೋಷದಿಂದ ಹೊರಟ. ಏಕನಾಥ, ನಿಲ್ಲು ನಿಲ್ಲು, ನೀನು ಕಬ್ಬಿನ ತೋಟದಲ್ಲಿ ತಾನೇ ಧ್ಯಾನ ಮಾಡೋದು? ನನ್ನ ಕಬ್ಬಿನ ತೋಟ ಉತ್ತರ ದಿಕ್ಕಿನಲ್ಲಿದೆ, ಅಲ್ಲೇ ಹೋಗಿ ಧ್ಯಾನ ಮಾಡು. ಹಾಗೆ ಹೇಳಿ ಅವನನ್ನು ಕಳಿಸಿದ್ರು. ಕೃಷ್ಣಸ್ವಾಮೀಜಿ ತನ್ನ ಬುದ್ಧಿವಂತಿಕೆಯಿಂದ ಏಕನಾಥನನ್ನು ತನ್ನ ಕಬ್ಬಿನ ತೋಟಕ್ಕೆ ಕಾವಲುಗಾರನಾಗಿ ಇಟ್ಟುಕೊಂಡ. ಹೀಗೆ ಈ ವ್ಯಕ್ತಿ ಜಾತಕದ ಹೆಸರೇಳಿ ಏಕನಾಥನನ್ನು ಏಮಾರಿಸ್ತಾ ಇದ್ದ. ಏಕನಾಥ ಮಾತ್ರ ಹಗಲು ಕನಸು ಕಂಡ್ಕೊಂಡು ಅವನ ಜೀವನವನ್ನು ನಾಶ ಮಾಡ್ಕೊಳ್ತಾ ಇದ್ದ. ಅಪೂರ್ಣ ಮಾತ್ರ ಅವನ ಗಂಡನ ಬಗ್ಗೆ ಆಲೋಚನೆ ಮಾಡ್ತಿದ್ಲು. ಸುವರ್ಣ ಮನೆಯಲ್ಲಿ ಕೂತ್ಕೊಂಡು ಹೂವನ್ನು ಕಟ್ತಾ ಇದ್ಲು. ಆಗ ಸುವರ್ಣಳ ತಾಯಿಯಾದ ಪಾರ್ವತಮ್ಮ ಅವಳನ್ನು ನೋಡಲು ಬಂದ್ರು. ಅವರನ್ನು ನೋಡಿ ಸುವರ್ಣ ತುಂಬಾನೇ ಸಂತೋಷಪಟ್ಟು ತಟ್ಟೆಯನ್ನು ಕೆಳಗಿಟ್ಲು. ಅಮ್ಮ, ಇದೇನಾ ಬರದು? ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಹಾಗೆ ಹೇಳಿ ಅತಿಥಿ ಸತ್ಕಾರ ಮಾಡಿ ಮಾತನಾಡುತ್ತಾ ಇದ್ಲು. ಪಾರ್ವತಮ್ಮ ಹೆಸರಿಗೆ ಮಾತ್ರ ಮಾತಾಡ್ತಾ ಇದ್ಲು, ಆದ್ರೆ ಮುಖವನ್ನು ಚಪ್ಪೆ ಮಾಡ್ಕೊಂಡಿದ್ಲು. ಅದನ್ನು ನೋಡಿ, ಏನಮ್ಮ ಮುಖ ಒಂಥರ ಇದೆ, ಏನಾಯ್ತು? ನೀನು ನನ್ ಜೊತೆ ಸೇರಿ ಮನೆಗೆ ಬಾಮ್ಮ, ಗಂಜಿ ಆದ್ರೂ ಸರಿ ಮನೆಯಲ್ಲೇ ಕುಡಿಬೋದು. ಏನಮ್ಮ ಏನಾಯ್ತು? ಇನ್ನೇನೇ ಆಗ್ಬೇಕು, ಹಗಲು ಕನ್ಸ್ ಕಂಡ್ಕೊಂಡು ಜೀವನ ನಡೆಸ್ತಾ ಇರುವನ್ ಜೊತೆ ನೀನ್ ಜೀವನ ಮಾಡ್ಬೇಕಾ ಹೇಳು? ಆ, ಅದಕ್ಕೆ ಅಂತ ತಾಯಿ ಮನೆಗೆ ಬಂದ್ಬಿಡು ಅಂತ ಹೇಳ್ತಿದ್ದೀನಿ. ಏನಮ್ಮ ಹಾಗೆ ಹೇಳ್ತಾ ಇದ್ದೀರಾ? ನಾನ್ ಅವ್ರನ್ನ ಹೇಗಮ್ಮ ಬಿಟ್ಟು ಬರೋದು? ಅವ್ರೇನು ಕುಡ್ಕನೂ ಅಲ್ಲ, ಬೀದಿ ಸುತ್ತುವ ಮನುಷ್ಯನೂ ಅಲ್ಲ, ಹೇಗಮ್ಮ ಬಿಟ್ಟು ಬರೋದು? ಹಾಗಾದ್ರೆ ಜೀವನ ಪೂರ್ತಿ ಹೀಗೇನೆ ಇರ್ತೀಯಾ? ನನ್ ಗಂಡನ ಹೇಗೆ ಬದಲಾಯಿಸೋದು ಅಂತ ನಂಗೆ ಗೊತ್ತಮ್ಮ. ಹೀಗೆ ಖಡಾಖಂಡಿತವಾಗಿ ಹೇಳಿದಾಗ ಪಾರ್ವತಮ್ಮ ಏನು ಮಾತನಾಡದೆ ಕೋಪದಿಂದ ಅಲ್ಲಿಂದ ಹೊರಟೋದ್ರು. ಹೇಗಾದ್ರೂ ಏಕನಾಥನನ್ನು ಬದಲಾಯಿಸ್ಬೇಕು ಅಂತ ಸುವರ್ಣ ಕಾಯ್ಕೊಂಡಿದ್ಲು. ಒಂದು ದಿನ ಬೆಳಿಗ್ಗೆ ಏಕನಾಥಂ ಎದ್ದೇಳುವಾಗ ಅವನ ಮುಂದೆನೆ ಸುವರ್ಣ ಕೂತಿದ್ಲು. ಏನೇ ಇದು, ಬೆಳಿಗ್ಗೆನೆ ದೆವ್ವದ ಹಾಗೆ ಮುಂದೆ ಕೂತಿದೀಯಾ? ಏನ್ರಿ, ನಿಮ್ನ ನೋಡಕ್ಕೆ ಕೃಷ್ಣ ಸ್ವಾಮೀಜಿ ಬಂದಿದ್ರು. ಏನು, ಸ್ವಾಮೀಜಿ ಬಂದಿದ್ರಾ? ರೀ, ನಮ್ಮ ಮನೆಯ ಮುಂದೆ ನಿಧಿ ಇದೆ ಅಂತೆ, ಅದ್ರ ಬಗ್ಗೆ ನಿಮ್ ಜೊತೆ ಹೇಳಕ್ ಕೇಳಿದ್ರು. ಏನು ನಿಧಿಯಾ? ಯಾಕೆ ನನ್ ಜೊತೆ ಹೇಳಲಿಲ್ಲ?
ಅವರಿಗೆ ಏನೋ ಧ್ಯಾನ ಇದೆ ಅಂತೆ, ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಕಂತೆ. ಅದಕ್ಕೇನೆ ನೀವು ನಿದ್ರೆ ಮಾಡ್ತಿದ್ರಲ್ವಾ, ಆ ವಿಷಯನ ನನ್ ಜೊತೆ ಹೇಳ್ಬಿಟ್ಟು ಹೋದ್ರು. ಹೀಗೆ ಏಕನಾಥ ಹಿಂದೆ ಮುಂದೆ ಆಲೋಚನೆ ಮಾಡದೆ ಗುಡ್ಲಿಯನ್ನು ತೆಗೆದುಕೊಂಡು ಮಣ್ಣನ್ನು ಅಗೆಯಲು ಆರಂಭಿಸಿದ. ಸುವರ್ಣ ಅಲ್ಲಿ ಮಣ್ಣು ತೆಗಿರಿ, ಇಲ್ಲಿ ಮಣ್ಣು ತೆಗಿರಿ ಅಂತ ಹೇಳ್ತಾನೇ ಇದ್ಲು. ಸುವರ್ಣ ಹೇಳುವ ಕಡೆ ಎಲ್ಲ ಮಣ್ಣನ್ನು ತೆಗಿತಾನೇ ಇದ್ದ. ಬೆಳಿಗ್ಗೆನೆ ಸುವರ್ಣ ಮತ್ತೆ ಗಂಡನ ಬಳಿ ಬಂದು, ಏನ್ರಿ ಸ್ವಾಮೀಜಿಯವರು ಬಂದಿದ್ರು, ನಿಧಿ ಇಲ್ಲಿಲ್ಲ ಅಂತೆ, ಬಾವಿಯೊಳಗೆ ಇದೆ ಅಂತ ಹೇಳಿದ್ರು. ಹೌದಾ, ಸರಿ, ಅವ್ರು ಹೇಳಿದ್ರೆ ಸರಿಯಾಗಿನೇ ಇರುತ್ತೆ ಹಾಗೆ ಅಂತ ಏಕನಾಥ ಹೇಳಿ ಬಾವಿಯ ಕಡೆಗೆ ಹೋದ. ಏಕನಾಥಂ ಬಾವಿಯಿಂದ ನೀರು ತೆಗಿತಾ ಇದ್ದಾಗ ಸುವರ್ಣ ಕಾಲುವೆಗಳನ್ನು ಮಾಡಿದ್ಲು. ಈ ನೀರು ಇಲ್ಲಿ ನಿಂತ್ರೆ ಸೊಳ್ಳೆ ಬರುತ್ತೆ ಕಣ್ರಿ ಹಾಗೆ ಅಂತ ಏನೋ ಒಂದು ಹೇಳಿದ್ಲು. ಆದ್ರೆ ಏಕನಾಥನಿಗೆ ಏನೂ ಕೂಡ ಅರ್ಥವಾಗಲಿಲ್ಲ. ಅವನು ಜಮೀನ್ದಾರರಾಗ್ತಾನೆ ಅಂತ ಮಾತ್ರ ಅವನ ಮನಸ್ಸಲ್ಲಿ ಆಲೋಚನೆ ಇತ್ತು. ಆ ದಿನವಿಡೀ ನೀರ್ನ ತೆಗಿತಾನೇ ಇದ್ದ. ನಿಧಿ ಸಿಕ್ಕಿಲ್ಲ ಅಂತ ಮನೆಯೊಳಗೆ ಹೋದ. ರಾತ್ರಿ ಅಪೂರ್ವ ಅನ್ನವನ್ನು ಬಡಿಸುತ್ತಾ, ಆಲೋಚನೆ ಮಾಡ್ಬೇಡ್ರಿ, ಇನ್ನು ಸ್ವಲ್ಪ ದಿನದಲ್ಲಿ ನಿಧಿ ಸಿಕ್ಕೇ ಸಿಗುತ್ತೆ ಹಾಗೆ ಅಂತ ಹೇಳಿದ್ಲು. ಏಕನಾಥಂ ಸಮಯಕ್ಕೋಸ್ಕರ ಕಾಯ್ಕೊಂಡಿದ್ದ. ಒಂದು ದಿನ ಅಪೂರ್ಣ ವಸ್ತುಗಳನ್ನು ತೆಗೆದುಕೊಂಡು ಬರಲು ಸಂತೆಗೆ ಹೋದ್ಲು. ಮನೆಯಲ್ಲಿ ಏಕನಾಥ ಒಬ್ಬನೇ ಕುಳಿತುಕೊಂಡು ಇದ್ದ. ಆಗ ಒಂದು ಸಣ್ಣ ಹುಡುಗ ಬಂದ. ಏಕನಾಥ ಮಾಮ, ನಿಮ್ನ ಸ್ವಾಮೀಜಿಯವರು ಕರೀತಾ ಇದ್ದಾರೆ. ಹಾಗೆ ಹೇಳಿದ ತಕ್ಷಣ ಅವಸರದಿಂದ ಏನೂ ಅರ್ಥವಾಗದೆ ಎದ್ದು ಹೋದ. ಸ್ವಾಮೀಜಿಯವರು ನನ್ನ ಕರೀತಾ ಇದ್ದಾರೆ, ಧ್ಯಾನ ಎಲ್ಲ ಮುಗೀತಾ? ಧ್ಯಾನನ? ಏನೋ ಅದು ಧ್ಯಾನ? ಹೀಗೆ ಆಶ್ಚರ್ಯದಿಂದ ಕೇಳಿದ್ರು ಕೃಷ್ಣಸ್ವಾಮಿ. ನಡೆದ ವಿಚಾರವನ್ನು ಕೃಷ್ಣಸ್ವಾಮೀಜಿ ಬಳಿ ಹೇಳಿದ. ಲೇ, ನಿನ್ನ ಹೆಂಡತಿ ನಿನಗೆ ಮೋಸ ಮಾಡಿದಾಳೆ ಕಣೋ. ಏನು ಸ್ವಾಮಿ ನೀವು ಹೇಳೋದು? ನಾನು ಯಾವಾಗ್ಲೂ ಹಾಗೆ ಹೇಳಲೇ ಇಲ್ಲ. ಹಾಗೆ ಹೇಳಿದಾಗ ಏಕನಾಥನಿಗೆ ಕೋಪ ಬಂತು. ಏಕನಾಥ ತನ್ನ ಹೆಂಡತಿ ಮೇಲೆ ಕೋಪದಿಂದ ಮನೆಗೆ ಹೋದ. ಹೆಂಡತಿ ಕೂತ್ಕೊಂಡಿದ್ಲು. ಅಪೂರ್ಣ ನನ್ ಜೊತೆ ಸುಳ್ಳು ಹೇಳ್ದ ಹಾಗೆ ಅಂತ ಹತ್ತಿರ ಬಂದ. ನಾನು ಹೇಳೋದ್ನ ಕೇಳ್ರಿ. ಏನು ಅಂತ ಹೇಳೋದು? ನನ್ಗೆ ಹುಚ್ಚಿಡ್ದಿದೆ ಅನ್ಕೊಂಡಿದ್ದೀಯಾ? ಅದಲ್ಲ ರೀ, ನನ್ನ ನೋಡಿದ್ರೆ ನಿಂಗೆ ಹೇಗೆ ಕಾಣುತ್ತೆ? ಹಬ್ಬಾ, ನಿಧಿ ಸಿಕ್ತು ಕಣ್ರಿ ಹಾಗೆ ಅಂತ ಜೋರಾಗಿ ಹೇಳಿದ್ಲು. ಏಕನಾಥ ಏನು ಮಾತನಾಡದೆ ಹಾಗೇನೆ ಕೂತ್ಕೊಂಡ. ಹೌದು ರೀ, ಬನ್ನಿ ನನ್ ಜೊತೆ ಬನ್ನಿ, ತೋರಿಸ್ತೀನಿ. ಏಕನಾಥನನ್ನು ಅಪೂರ್ಣ ಮನೆ ಹಿಂದೆ ಕರ್ಕೊಂಬಂದ್ಲು. ಅಲ್ಲಿ ತುಂಬಾ ಬಾಳೆ ಗಿಡಗಳಿತ್ತು. ಅದರಲ್ಲಿ ಬಾಳೆಹಣ್ಣುಗಳು ಕೂಡ ಬಿಟ್ಟಿತ್ತು. ಅದನ್ನು ನೋಡಿ, ಇದು ನೀವೇ ಭೂಮಿಯನ್ನು ಅಗೆದು ನೆಟ್ಟಿರುವ ಬಾಳೆ ಗಿಡಗಳು ಕಣ್ರಿ, ಇದ್ನ ಸಂತೆಯಲ್ಲಿ ತಗೊಂಡೋಗಿ ಮಾರಿದ್ರೆ ನಿಮ್ಗೆ ಒಳ್ಳೆ ಲಾಭ ಸಿಗುತ್ತೆ ಹಾಗೆ ಅಂತ ಹೇಳಿದಾಗ, ನೀವು ಹಗ್ಲು ಕನ್ಸು ಕಾಣ್ತಾ ಇದ್ರೆ ಕನ್ಸಾಗಿನೇ ಉಳಿಯುತ್ತೆ.
ಹಾಗೆ ಹೇಳಿ ಹಣ್ಣುಗಳನ್ನು ತೋರ್ಸಿದ್ಲು. ಒಬ್ಬ ಮನುಷ್ಯ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಹಣ ಸಂಪಾದನೆ ಮಾಡ್ಬೋದು ರೀ. ಆದ್ರೆ ಯಾವುದೇ ಕೆಲಸ ಮಾಡದಿದ್ರೆ ಈ ಸಮಾಜದಲ್ಲಿ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ರೀ, ಹಾಗೆ ಅಂತ ಹೇಳಿದ್ಲು. ಹಾಗೆ ಹೇಳಿದಾಗ ಏಕನಾಥನಿಗೆ ತನ್ನ ಹೆಂಡತಿ ಹೇಳಿದ ಮಾತು ಅರ್ಥವಾಯಿತು. ಆ ಬಾಳೆ ತೋಟದ ಜೊತೆಗೆ ತನ್ನ ಹೊಲದಲ್ಲಿ ಕೂಡ ಕೆಲಸ ಮಾಡಿದ. ಏಕನಾಥನಲ್ಲಿ ಆದ ಬದಲಾವಣೆಯನ್ನು ನೋಡಿ ಅಪೂರ್ಣ ಸಂತೋಷಪಟ್ಲು. ಕಷ್ಟಪಡ್ತಾ ಇರುವ ಏಕನಾಥ ಜಮೀನ್ದಾರ ಆಗಬೇಕು ಅಂತ ಆಶಿಸೋಣ. ಒಂದು ಊರಿನಲ್ಲಿ ವೀರಯ್ಯ ಭಾಗ್ಯ ಎನ್ನುವ ದಂಪತಿಗಳು ಇದ್ರು. ಅವರಿಗೆ ಭವಾನಿ, ವಾಸು ಎನ್ನುವ ಇಬ್ಬರು ಮಕ್ಕಳಿದ್ರು. ಅವರನ್ನು ನೋಡಿ ಊರಿನವರು ಕುಂಭಕರ್ಣನ ಕುಟುಂಬ ಅಂತ ಹೇಳ್ತಾ ಇದ್ರು. ಯಾಕೆಂದರೆ ಅವರು ಅಷ್ಟು ಊಟ ಮಾಡ್ತಾ ಇದ್ರು. ಊರಲ್ಲಿ ಎಲ್ಲೂ ಕೂಡ ಊಟದ ವ್ಯವಸ್ಥೆ ಇದ್ರೆ ಅಲ್ಲಿ ಅವರೇ ಮೊದಲ ಸ್ಥಾನದಲ್ಲಿ ಕೂತು ಊಟ ಮಾಡ್ತಿದ್ರು. ಇವರು ಹೆಚ್ಚು ತಿನ್ನೋದ್ನ ನೋಡಿ ಆ ಊರಲ್ಲಿರುವ ಜನರು ಅವರನ್ನು ನೋಡಿ ಆಶ್ಚರ್ಯ ಪಡ್ತಾ ಇದ್ರು. ಅಂತಹ ಕುಟುಂಬದಲ್ಲಿ ವಾಸುವಿನ ಹೆಂಡತಿಯಾಗಿ ಕಾಲಿಟ್ಲು ವಳ್ಳಿ. ವಳ್ಳಿ ತುಂಬಾ ಒಳ್ಳೆ ಹುಡುಗಿ, ತುಂಬಾ ಚೆನ್ನಾಗಿ ಮನೆ ಕೆಲಸ ಮಾಡ್ತಾ ಇದ್ಲು. ಭಾಗ್ಯನ ಮನೆಗೆ ಬಂದ ಮೊದಲ ದಿನ ಭಾಗ್ಯ ವಳ್ಳಿಯನ್ನು ಏನಾದ್ರೂ ಅಡಿಗೆ ಮಾಡಿಕೊಡ್ಲಿಕ್ಕೆ ಹೇಳಿದ್ಲು. ಅಮ್ಮ ವಳ್ಳಿ, ನೀನ್ ಈ ಮನೆಗೆ ಹೊಸದಾಗಿ ಬಂದಿದೀಯಾ, ನಿನ್ ಕೈಯಾರೆ ಏನಾದ್ರೂ ಅಡಿಗೆ ಮಾಡಿಕೊಡಮ್ಮ. ಆಯ್ತತ್ತೆ. ಹೀಗೆ ವಳ್ಳಿ ಅಡುಗೆ ಮನೆಯೊಳಗೆ ಬಂದು ನೋಡಿದಾಗ ಅಲ್ಲಿ ಎಲ್ಲ ವಸ್ತುಗಳು ಕೂಡ ಇತ್ತು. ವಳ್ಳಿ ಅವರಿಗೆ ಸಿಹಿಯಾದ ಘಮಘಮವಾದ ಪಾಯಸವನ್ನು ಮಾಡಿ 4 ಕೋಪುಗಳಲ್ಲಿ ಹಾಕಿ 4 ಜನರಿಗೆ ತಂದು ಕೊಟ್ಲು. 4 ಜನ ಕೂಡ ಆ ಚಿಕ್ಕ ಚಿಕ್ಕ ಕೋಪನ್ನು ನೋಡಿ ಒಬ್ಬರಿಗೊಬ್ಬರು ನೋಡಿಕೊಂಡ್ರು. ಆ ವಿಷಯ ವಳ್ಳಿಗೆ ಗೊತ್ತಾಗದ ಕಾರಣ ಏನೂ ಮಾತನಾಡ್ಲಿಲ್ಲ. ವಳ್ಳಿ ಅವರನ್ನೇ ನೋಡ್ತಾ ಇದ್ಲು. ಆದ್ರೆ ಎಲ್ಲರೂ ಒಂದೇ ಸಮನೆ ಪಾಯಸವನ್ನು ಕುಡಿತಾ ಇದ್ರು. ಅದನ್ನು ನೋಡಿ ವಳ್ಳಿ ಬಿಸಿಯಾಗಿರುವ ಪಾಯಸದಿಂದ ನಾಲಿಗೆ ಸುಟ್ಟೋಗುತ್ತೆ ಅಂತ, ಅಯ್ಯಯ್ಯೋ ಪಾಯಸ ಬಿಸಿಯಾಗಿದೆ ಕಣ್ರೆ, ನಾಲಿಗೆ ಸುಟ್ಟೋಗುತ್ತೆ. ವಳ್ಳಿ ಮಾತನಾಡಿ ಮುಗಿಸುವಷ್ಟರಲ್ಲಿ ಕೋಪನ್ನು ಖಾಲಿ ಮಾಡಿದ್ರು. ವಳ್ಳಿ ಅದನ್ನೇ ನೋಡ್ಕೊಂಡು ನಿಂತಿದ್ಲು. ವಳ್ಳಿ, ನಮ್ಗೆ ಈ ಪಾಯಸ ಸ್ವಲ್ಪನೇ ಇದ್ದಿದ್ರಿಂದ ಸಾಕಾಗಿಲ್ಲ. ಇನ್ ಮುಂದೆ ನೀನು ನಮ್ಗೆ ಅಡಿಗೆ ಮಾಡುವಾಗ ಸ್ವಲ್ಪ ಅಡಿಗೆ ಮಾಡ್ಬೇಡ, 10 ಜನಕ್ಕೆ ಬೇಕಾಗುವಂಗೆ ಅಡಿಗೆ ಮಾಡು. ಏನು, 10 ಜನರಿಗೆನಾ? ಈ ಮನೆಯಲ್ಲಿ ನಮ್ನ ಬಿಟ್ರೆ ಬೇರೆ ಯಾರಾದ್ರೂ ಇದ್ದಾರಾ? ಯಾರೂ ಇಲ್ಲ, ನಾವು 5 ಜನನೇ. ವಳ್ಳಿಗೆ ಆ ಮಾತು ಕೇಳಿ ಅರ್ಥವಾಗಲಿಲ್ಲ. ಆದ್ರೆ ಒಂದು ವಾರದಲ್ಲೇ ಅರ್ಥವಾಯಿತು. 10 ಜನ ಮಾತ್ರವಲ್ಲ, 15 ಜನರಿಗೆ ಅಡುಗೆ ಮಾಡುವಷ್ಟು ಇವರು 4 ಜನ ಊಟ ಮಾಡ್ತಾರೆ ಅಂತ. ಅದನ್ನು ನೋಡಿ ವಳ್ಳಿಗೆ ತಲೆನೇ ತಿರುಗಿ ಹೋಯಿತು. ಆದ್ರೆ ವಳ್ಳಿ ಮಾಡುವ ಅಡುಗೆ ರುಚಿ ನೋಡಿ ಚೆನ್ನಾಗಿ ಊಟ ಮಾಡಿದ್ರು. ವಳ್ಳಿ, ನೀನು ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತೀಯ. ನೀನು ಇಷ್ಟು ಚೆನ್ನಾಗಿ ಅಡಿಗೆ ಮಾಡಿದ್ರೆ 10 ಕೆಜಿ ಅಲ್ಲ, 15 ಕೆಜಿ ಆಗುವಷ್ಟು ನಾವೆಲ್ಲ ಊಟ ಮಾಡ್ತೀವಿ.
ಅಯ್ಯೋ ದೇವ್ರೇ, ಇವಾಗ್ಲೇ 50 ಜನರಿಗೆ ಅಡಿಗೆ ಮಾಡಿದ ಥರ ಇದೆ. ಇನ್ನು ನಾನು ಚೆನ್ನಾಗಿ ಅಡಿಗೆ ಮಾಡ್ತಾನೆ ಇದ್ರೆ ಇನ್ನು 100 ಜನರಿಗೆ ಅಡಿಗೆ ಮಾಡ್ಬೇಕಾಗುತ್ತೆ. ವಳ್ಳಿ ಮರುದಿನದಿಂದ ಬದ್ನೆಕಾಯಿ ಸಾರಲ್ಲಿ ಖಾರ ಜಾಸ್ತಿ ಹಾಕಿದ್ಲು, ಚಟ್ನಿಯಲ್ಲಿ ಉಪ್ಪು ಜಾಸ್ತಿ ಮಾಡಿದ್ಲು, ಸಾರಲ್ಲಿ ಹುಳಿ ಜಾಸ್ತಿ ಮಾಡಿದ್ಲು. ಎಲ್ಲರೂ ಬಾಳೆ ಎಲೆ ಹಾಕ್ಕೊಂಡು ಊಟಕ್ಕೆ ಕೂತಿದ್ರು. ವಳ್ಳಿ ದೊಡ್ಡ ಪಾತ್ರೆಯಲ್ಲಿ ತಗೊಬಂದು ಊಟ ಬಡಿಸಿದ್ಲು. ವಳ್ಳಿ, ಇವತ್ತು ಏನ್ ಅಡಿಗೆ ಮಾಡಿದೀಯಾ? ಬದ್ನೆಕಾಯಿ ಸಾರ್ ಮಾಡಿದೀನಿ, ಆಮೇಲೆ ನಿಮ್ಗೆ ಇಷ್ಟ ಅಂತ ಬೇಳೆ ಮಾಡಿದೀನಿ. ಯಾವ್ದಾದ್ರೂ ಸರಿ, ನಾನು ಹೊಟ್ಟೆ ತುಂಬಾ ಚೆನ್ನಾಗಿ ಊಟ ಮಾಡ್ತೀನಿ. ಹೀಗೆ ಗಬಗಬ ಅಂತ ಅನ್ನ ಹಾಕೊಂಡು ಊಟ ಮಾಡಿದ್ರು 4 ಜನ. ಸಾರಲ್ಲಿ ಖಾರ ಜಾಸ್ತಿ ಆಗಿರೋದ್ರಿಂದ ಇವ್ರು 4 ಜನ ಸರಿಯಾಗಿ ಊಟ ಮಾಡೋದಿಲ್ಲ ಅಂತ ತಿಳ್ಕೊಂಡ್ಲು. ಅಯ್ಯೋ ವಳ್ಳಿ, ಸಾರಲ್ಲಿ ಖಾರ ಜಾಸ್ತಿ ಆಗಿದೆ. ಅಯ್ಯೋ ಕ್ಷಮಿಸಿ ಅತ್ತೆ, ನಾನ್ ನೋಡ್ಲೇ ಇಲ್ಲ. ಏನ್ ಪರವಾಗಿಲ್ಲಮ್ಮ, ನನಗೆ ಕರ್ಚಿಪ್ನ ತಗೊಂಬಂದ್ಕೊಡು. ಹಾಗೆ ಹೇಳಿದಾಗ ವಳ್ಳಿ ಅತ್ತೆಗೂ ಗಂಡನಿಗೂ ಕರ್ಚಿಪನ್ನು ತಂದ್ಕೊಟ್ಲು. ಮೂಗನ್ನು ಕಣ್ಣನ್ನು ಒರೆಸಿಕೊಂಡು ಹೊಟ್ಟೆ ತುಂಬಾ ಊಟ ಮಾಡಿದ್ರು. ಯಾವ ರಾಕ್ಷಸ ಕುಟುಂಬಕ್ಕೆ ಸೇರಿದವರು ಕಂಡ್ರು ನೀವು ಹೀಗೆ ಪಾತ್ರೆನ ಖಾಲಿ ಮಾಡಿದೀರಾ? ನಿಮಗೆ ಅಡಿಗೆ ಮಾಡಿ ಹಾಕಿ ಹಾಕಿ ನನ್ನ ಕೈಕಾಲೇ ಮುರಿದೋಗುತ್ತೆ. ಹೀಗೆ ಇದ್ರೆ ನನಗೆ ಬೇಗ ವಯಸ್ಸಾಗ್ಬಿಡುತ್ತೆ. ಪಾಪ ವಳ್ಳಿ ಪ್ರತಿದಿನ ಅವರಿಗೆ ವಿಧ ವಿಧವಾದ ಅಡುಗೆಯನ್ನು ಮಾಡಿಕೊಟ್ಟು ಆಯಾಸವಾಗಿ ಹುಷಾರಿಲ್ಲದೆ ಮಲಗೇ ಬಿಟ್ಲು. ಹೀಗೆ ವಳ್ಳಿಗೆ ಹುಷಾರಿಲ್ಲದ ಕಾರಣ ಅವಳ ಮನೆಯವರು ಅವಳನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ಆ ನಂತರ ಏಕಾದಶಿ ದಿನ ಕುಟುಂಬದವರೆಲ್ಲ ಸೇರಿ ಉಪವಾಸವಿದ್ರು. ಭಾಗ್ಯಂ, ನಾಳೆ ಏಕಾದಶಿ ಅಲ್ವಾ, ಮನೆಯಲ್ಲಿ ಅಡಿಗೆ ಮಾಡೋದ್ ಬೇಡ, ನಾವೆಲ್ಲರೂ ಉಪವಾಸವಿರೋಣ. ಅದೇನ್ರಿ ಹಾಗೆ? ಹಾಗೇನೆ. ಹೀಗೆ ವಳ್ಳಿ ಒಂದು ದಿನ ಕೆಲ್ಸದಿಂದ ತಪ್ಪಿಸ್ಕೊಂಡೆ ಅಂತ ಸಂತೋಷವಾಗಿದ್ಲು. ಮರುದಿನ ಎಲ್ಲರೂ ಬೆಳಿಗ್ಗೆ ಬೇಗನೆ ಎದ್ದು ಪೂಜೆ ಮಾಡಿ ಉಪವಾಸವಿದ್ರು. ಅವರವರು ಅವರವರ ಕೆಲ್ಸನ ಮಾಡ್ಕೊಂಡು ಮೌನವಾಗಿ ಕೂತಿದ್ರು. ಇದನ್ನು ನೋಡಿ ವಳ್ಳಿ ಆಶ್ಚರ್ಯಪಟ್ಲು. ಆಹಾ, ಮೂರೊತ್ತು ಹೊಟ್ಟೆ ತುಂಬ ಊಟ ಮಾಡೋ ಇವ್ರು ಒಂದೊತ್ತೂನು ಸುಮ್ನೆ ಇರೋದಿಲ್ಲ ಅಂತ ಯೋಚನೆ ಮಾಡ್ದೆ, ಆದ್ರೆ ನನ್ನ ಆಲೋಚನೆನೇ ಮುರ್ದಾಕ್ಬಿಟ್ರು. ಆಹಾ, ಇವ್ರು ಯಾವಾಗ್ಲೂ ಹೀಗೇನೆ ಉಪವಾಸ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ. ಹೀಗೆ ಆಲೋಚನೆ ಮಾಡುತ್ತಾ ವಳ್ಳಿ ಸಂತೋಷವಾಗಿದ್ಲು. ಆ ದಿನ 9 ಗಂಟೆ ಆದ ತಕ್ಷಣ ಭಾಗ್ಯಂ ವಳ್ಳಿನ ಕರೆದ್ಲು. ಅಮ್ಮ ವಳ್ಳಿ, ಉಪವಾಸ ಮುಗೀತಲ್ವಾ, ಇವಾಗ ಹೋಗಿ ಅಡಿಗೆ ಮಾಡು, ಭವಾನಿ ಕೂಡ ಸಹಾಯ ಮಾಡ್ತಾಳೆ. ಹೀಗೆ ವಳ್ಳಿ ಸರಿ ಅಂತ ಹೇಳಿ ಅಡುಗೆ ಮನೆಯೊಳಗೆ ಹೋಗಿ ತನ್ನೊಳಗೆ ತಾನೇ ಮಾತಾಡ್ಕೊಂಡ್ಲು. ಉಪವಾಸ ಇದ್ರಲ್ವಾ, ಅಡುಗೆ ಮಾಡೋದ್ ಬೇಡ ಅಂತ ಆಲೋಚನೆ ಮಾಡಿದ್ದೆ. ಅಮ್ಮ ವಳ್ಳಿ, ಸಿಂಪಲ್ ಆಗಿ ಅಡುಗೆ ಮಾಡು, ತುಂಬಾ ಜಾಸ್ತಿ ಏನು ಮಾಡಕ್ ಹೋಗ್ಬೇಡ.
ಹೀಗೆ ಜೋರಾಗಿ ಹೇಳಿದ್ಲು ಭಾಗ್ಯಂ. ಆಯ್ತು ಅತ್ತೆ. ಹೀಗೆ ವಳ್ಳಿ ಅತ್ತೆಯವರು ಹೇಳಿದ್ರು ಅಂತ ಪುಳಿಯೋಗರೆನ ಮಾಡಿಟ್ಟು ಹೋಗಿ ನಿದ್ರೆ ಮಾಡಿದ್ಲು. ಭವಾನಿ ಅವರಿಗೆ ಬಡಿಸಿದ್ಲು. ಆದ್ರೆ ಅವರಿಗೆ ಪುಳಿಯೋಗರೆ ಸಾಕಾಗ್ಲಿಲ್ಲ. ಊಟ ಖಾಲಿಯಾಗಿ ಖಾಲಿ ಪ್ಲೇಟ್ ಮುಂದೆ ಕೂತ್ಕೊಂಡು ಎಲ್ಲರೂ ನೋಡ್ತಾ ಇದ್ರು. ಅಮ್ಮ, ಸಾಕಾಗಿಲ್ಲ ಅಲ್ವಾ? ಹೌದು ಕಣೆ, ಆದ್ರೆ ನನ್ಗೆ ಇವಾಗ ಅಡುಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ವಳ್ಳಿನ ಕರಿತೀನಿ ಇರಿ. ಲೇ ಲೇ, ನಮ್ ಜೊತೆ ಸೇರಿ ಸೊಸೆ ಕೂಡ ಉಪವಾಸ ಇದ್ಲು ತಾನೆ, ಅವಳಿಗೂ ಸುಸ್ತಾಗಿರುತ್ತೆ, ಅವಳು ಮಲ್ಕೊಳ್ಳಿ, ಸುಮ್ನಿರು. ಹಾಗಾದ್ರೆ ಹೊರಗಡೆ ಹೋಗಿ ಏನಾದ್ರೂ ತಗೋಬಾ. ಸರಿಯಪ್ಪ. ವಾಸು ಹೋಟೆಲಿಗೆ ಹೋಗಿ ಕೈ ತುಂಬಾ ಬ್ಯಾಗನ್ನು ತೆಗೆದುಕೊಂಡು ಬಂದ. ಹೋಟೆಲಲ್ಲಿ ಸಿಗುವಂತಹ ಟಿಫಿನ್ ಐಟಂ, ಆಹಾರ ಪದಾರ್ಥಗಳನ್ನು ಎಲ್ಲನೂ ತಗೊಬಂದ. 4 ಜನ ಸೇರಿ ಹೊಟ್ಟೆ ತುಂಬಾ ಊಟ ಮಾಡಿದ್ರು. ಊಟ ಮಾಡಿದ ನಂತರ ಎಲ್ಲೆಲ್ಲ ಅಲ್ಲಲ್ಲೇ ಹಾಕಿ ಎಲ್ಲರೂ ಹೋಗಿ ನಿದ್ರೆ ಮಾಡಿದ್ರು. ಬೆಳಿಗ್ಗೆನೆ ವಳ್ಳಿ ಹಾಲಿಗೆ ಬಂದು ನೋಡಿ ಆಶ್ಚರ್ಯಪಟ್ಲು. ಇದೇನಿದು, ಇಷ್ಟೊಂದು ಬ್ಯಾಗ್ ಕಾಣ್ತಾ ಇದೆ, ಹೋಟೆಲಿಂದ ತಂದು ತಿಂದಿರುವ ಹಾಗಿದೆ. ಓಹೋ, ನಾನ್ ಮಾಡಿರುವ ಪುಳಿಯೋಗರೆ ಸಾಕಾಗಿಲ್ಲ ಅಂತ ಹೊರಗಡೆಯಿಂದ ತಂದ್ ತಿಂದ್ರಾ? ವಳ್ಳಿ ಆಲೋಚನೆ ಮಾಡ್ಕೊಂಡೆ ಅಡಿಗೆ ಮನೆಯೆಲ್ಲ ಶುದ್ಧ ಮಾಡಿ, ಮನೆಯೆಲ್ಲ ಶುದ್ಧ ಮಾಡಿ ಕೆಲ್ಸವನ್ನು ಮಾಡಿ ಮುಗ್ಸಿದ್ಲು. ಆದ್ರೂ ಕೂಡ ಯಾರು ಎದ್ದೇಳಲೇ ಇಲ್ಲ. ರಾತ್ರಿ ಇಡೀ ತಿಂತಾನೇ ಇದ್ರಾ? ಇಷ್ಟೊತ್ತಾದ್ರೂ ಯಾರು ಎದ್ದೊಳ್ತಾನೇ ಇಲ್ಲ. ವಳ್ಳಿ ಆ ಕಡೆ ಈ ಕಡೆ ನಡ್ಕೊಂಡು ಕೆಲ್ಸವನ್ನು ಮಾಡ್ತಾ ಇದ್ಲು. ವಾಸು ಅವನ ರೂಮಲ್ಲಿ, ಅತ್ತೆ ಮಾವ ಅವರ ರೂಮಲ್ಲಿ, ಭವಾನಿ ಮತ್ತೊಂದು ಕಡೆ ಗೊರ್ಕೆ ಹೊಡ್ಕೊಂಡು ನಿದ್ರೆ ಮಾಡ್ತಿದ್ರು. ನಿನ್ನೆ ಇಡೀ ಉಪವಾಸವಿದ್ದು ಪಾಪ ಸುಸ್ತಾಗ್ಬಿಟ್ಟಿದ್ದಾರೆ. ಅವ್ರನ್ನ ಪಾಪ ಅಂತ ಹೇಳೋದಲ್ಲ, ಮೊದ್ಲು ನನ್ನ ಪಾಪ ಅಂತ ನಾನೇ ಹೇಳ್ಕೊಬೇಕು. ಮಧ್ಯಾಹ್ನ ಆದ್ರೂ ಕೂಡ ಯಾರೂ ಎದ್ದು ಬರ್ಲಿಲ್ಲ. ಸಂಜೆ ಆಗುವಾಗ ಒಬ್ಬೊಬ್ಬರಾಗಿ ಎದ್ದು ಬಂದ್ರು. ಹಬ್ಬ, ಎಷ್ಟೊಂದು ಸಮಾಧಾನವಾಗಿದೆ. ವಳ್ಳಿ ಬಂದು ವಾಸುವಿನ ಬಳಿ ಕೂತ್ಕೊಂಡ್ಲು. ಏನ್ರಿ ಇಷ್ಟು ಲೇಟಾಗಿ ಎದ್ದೊಳ್ತಿದ್ದೀರಾ? ಏನೋ ತುಂಬಾ ಸುಸ್ತಾಯ್ತು ವಳ್ಳಿ, ಹಾಗೇನೆ ನಿದ್ರೆ ಕೂಡ ಬಂತು. ನಿನ್ನೆ ಉಪವಾಸ ಇದ್ರಲ್ವಾ, ಅದಕ್ಕೇನೆ ಇಷ್ಟೊಂದು ಸುಸ್ತಾಗಿರೋದು. ಏನಾದ್ರೂ ತಿಂತೀರಾ? ಸ್ವಲ್ಪ ಟೀ ಮಾತ್ರ ಕೊಡು ವಳ್ಳಿ, ಇವತ್ತು ದೊಡ್ಡ ಮನುಷ್ಯರ ಮನೆಯಲ್ಲಿ ಮದ್ವೆ ಅಲ್ವಾ, ರಾತ್ರಿ ಊಟಕ್ಕೆ ಅಲ್ಲಿಗೆ ಹೋಗೋಣ. ವಳ್ಳಿ ಟೀಯನ್ನು ತಗೊಬಂದು ಕೊಟ್ಟು ವಾಸುವಿನ ಪಕ್ಕದಲ್ಲೇ ಕೂತ್ಕೊಂಡ್ಲು. ರೀ, ನಿಮ್ನ ಒಂದ್ ಮಾತ್ ಕೇಳ್ತೀನಿ, ಕೋಪ ಪಡದೆ ಹೇಳ್ತೀರಾ? ಕೇಳು ವಳ್ಳಿ. ನೀವು, ನಿಮ್ ತಂಗಿ, ನಿಮ್ಮ ಅಪ್ಪ ಅಮ್ಮ ತುಂಬಾ ಊಟ ಮಾಡ್ತೀರಾ ಗೊತ್ತಾ? ಹೌದು ಗೊತ್ತು, ಆದ್ರೆ ನಾವು ಅಷ್ಟೇ ಊಟ ಮಾಡಿ ಅಭ್ಯಾಸ ಆಗಿದೆ. ಜಾಸ್ತಿ ತಿನ್ಬಾರ್ದು ಅಂದ್ರೇನು ಊಟ ಮಾಡ್ಬೇಕು ಅನ್ಸುತ್ತೆ. ಅದಕ್ಕೆ ಯಾವತ್ತಾದ್ರೂ ಪ್ರಯತ್ನ ಪಟ್ಟಿದ್ದೀರಾ? ತುಂಬಾ ಸಲ.
ಭಾನುವಾರ 9 ಗಂಟೆ ತನಕ ಏನೂ ತಿನ್ನದೇ ಇದ್ದೋ ಗೊತ್ತಾ? ಆವತ್ತು ನಾನು ಮನೇಲಿಲ್ಲ ಅಂತ ಯಾರೂ ಕೂಡ ಅಷ್ಟೊತ್ತು ತನಕ ಊಟ ಮಾಡದೇ ಇದ್ರಿ, ಅದ್ನ ಪ್ರಯತ್ನ ಅಂತ ಹೇಳ್ತಾರಾ? ಇವಾಗ ಏನ್ ಮಾಡ್ಬೇಕು? ಹೀಗೆ ಹಿಂದೆ ಮುಂದೆ ಆಲೋಚನೆ ಮಾಡದೆ ಹೀಗೆ ತಿಂತಾ ಇದ್ರೆ ಹೇಗೆ ರೀ? ನೀವು ತಿನ್ನಕ್ಕೆ ಅಂತಾನೆ ಹುಟ್ಟಿದೀರಾ? ಒಬ್ಬೊಬ್ರಿಗೆ ಒಂದೊಂದು ವಿಚಾರದ ಬಗ್ಗೆ ಬಲಹೀನತೆ, ನಮ್ಗೆ ಇದ್ರ ಮೇಲೆ ಬಲಹೀನತೆ. ಅದ್ರಿಂದ ರೋಗ ಬರದ ರೀತಿ ನೋಡ್ಕೊಬೇಕಲ್ವಾ? ನಿಮಗೆ ಹೀಗೆ ಊಟ ಮಾಡಿ ಮಾಡಿ ನಾಳೆ ಮುಂದೆ ಏನಾದ್ರೂ ತೊಂದರೆ ಆದ್ರೆ ನನ್ನ ಯಾರ್ರೀ ನೋಡ್ಕೊಳ್ತಾರೆ? ಹೀಗೆ ವಳ್ಳಿ ಮಾತನಾಡುವ ಮಾತನ್ನು ಹಿಂದೆಯಿಂದ ಭಾಗ್ಯಂ ಭವಾನಿ ಕೇಳ್ತಾ ಇದ್ರು. ನಾವು ಭವಾನಿಗೆ ಮದ್ವೆ ಮಾಡ್ಬೇಕು, ಅತ್ತೆ ಮನೇಲಿ ಅವಳು ಹೀಗೆ ತಿಂತಾ ಇದ್ರೆ ಸುಮ್ನಿರ್ತಾರಾ? ಅವಳನ್ನ ಹುಡುಗಿ ನೋಡಕ್ಕೆ ಬಂದವರು ಏನ್ ಹೇಳ್ತಾರೆ ಹೇಳಿ? ಇವಾಗ ನಾನು ಏನ್ ಮಾಡ್ಬೇಕು? ನೀವೇ ಅತ್ತೆ ಮಾವನ್ಗೆ ಹೇಳಿ, ತುಂಬಾ ಊಟ ಮಾಡೋದು ಒಳ್ಳೇದಲ್ಲ, ಕೇವಲ 2 ಲೀಟರ್ ನೀರ್ ಮಾತ್ರ ಇರುವಷ್ಟು ಜಾಗದಲ್ಲಿ 5 ಕೆಜಿ ನಾವು ಊಟ ಮಾಡಿದ್ರೆ ಹೇಗೆ ಅಂತ. ಸೊಸೆ ಕೈಯಿಂದ ಹೀಗೆ ಮಾತು ಕೇಳಿಸ್ಕೋಬೇಕಾಗಿತ್ತಲ್ಲ ಅಂತ ಭಾಗ್ಯಂ ಚಿಂತೆ ಮಾಡಿದ್ಲು. ಭವಾನಿ, ನಮ್ಮ ಮನೆ ಸೊಸೆನೇ ಹೀಗೆ ನಮ್ ಬಗ್ಗೆ ಹೇಳಿದ್ರೆ ಹೊರಗಿನವರು ಏನ್ ಹೇಳ್ತಾರೆ ಹೇಳು? ಅತ್ತಿಗೆ ಸುಮ್ನೆ ಏನು ಹೇಳಲಿಲ್ಲ ಅಲ್ಲಮ್ಮ, ನಮ್ಮ ಒಳ್ಳೇದಿಕ್ಕೆ ತಾನೇ ಹೇಳ್ತಿದ್ದಾರೆ. ಹೀಗೆ ಮನೆಯಲ್ಲಿರುವವರೆಲ್ಲ ಅಂದಿನಿಂದ ಕಡಿಮೆ ಊಟ ಮಾಡಲು ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ರು. ಹೊಟ್ಟೆಯಲ್ಲಿ ಶಬ್ದ ಕೇಳಿದ್ರೆ ಸೊಸೆ ಮುಂದೆ ನಾಚಿಕೆ ಆಗುತ್ತೆ ಅಂತ ಎಲ್ಲರೂ ಮೌನವಾಗಿಯೇ ಕೂತಿದ್ರು. ವಳ್ಳಿ ಅವಳ ಮಾತಿನಿಂದ ಎಲ್ಲರೂ ಬದಲಾಗಿದ್ದಾರೆ ಎನ್ನುವ ವಿಷಯ ತಿಳಿದು ಬದಲಾವಣೆಯನ್ನು ನೋಡಿ ಸಂತೋಷಪಟ್ಲು. ಊಟ ಪ್ರಿಯರು ಎಂದು ಹೆಸರುವಾಸಿಯಾಗಿದ್ದ ಈ ಕುಟುಂಬ ಸೊಸೆ ಬಂದ ಕಾರಣ ಎಲ್ಲರೂ ಬದಲಾವಣೆ ಆಗಿದ್ದಾರೆ ಅಂತ ಅವರನ್ನು ನೋಡಿ ಆಶ್ಚರ್ಯಪಟ್ರು. ಹೀಗೆ ವಳ್ಳಿಯಿಂದ ಆ ಕುಟುಂಬ ಕಡಿಮೆ ಊಟ ಮಾಡಿ ಆರೋಗ್ಯವಾಗಿ ಇದ್ರು.